ಮಂಜು
ಭಾನುವಾರ.
ಕೊಟ್ಟಿದ್ದೀನಿ. ಇಪ್ಪತ್ನಾಲ್ಕಾಗಲಿ ಇಪ್ಪತ್ತೈದಾಗಲಿ ಬರ್ತೀನಿ ಬಹುಶಃ.
ಸರಿ, ಯಾವುದು ಅಂತ ಹೇಳೋದು ಹೇಳೋಣ.
ಮಂಡ್ಯ ಮಂಡ್ಯ ಫೆಬ್ರವರಿ ಇಪ್ಪ ಅವತ್ತು ಅಷ್ಟೇನೆ.
ಮಂಡ್ಯ ಬರ್ರಿ.
ನಾನು ಏನಕ್ಕ ಅಲ್ಲಿ ಅಂತಂದರೆ ಕೆಲವೊಂದು ಏನೇನೋ ಸೊಳ್ಳೆಗಳು ಬೈಗುಟ್ಟಿರೋದ್ರಕ್ಕ ಅರ್ಥ ಆಯ್ತಲ್ಲ, ಅದಕ್ಕ ಬಿಡದಿಯಿಂದ ಮೈಸೂರುವರೆಗೂ ಏನು ನಾನು ಏನಾನ ಸಂಪಾದನೆ ಮಾಡಿದ್ದೀನಿ ಅಂತಂದರೆ ನನ್ನ ಕಣ್ಣಾಗ ನೋಡಬೇಕು ಅನ್ನೋದಕ್ಕೋಸ್ಕರ ಜಾಗ ಅನೌನ್ಸ್ಮೆಂಟ್ ಬೇರೆ ಅಂದರೆ ಚಾನಲ್ಗಳಲ್ಲಿ ನಾನು ಹೇಳ್ತೀನಿ, ಮೇಯ್ನ್ ಚಾನಲ್ಗಳವ್ರು ಬರ್ತಾರೆ. ರೇಸಲ್ಲಿ ಕರುಗಳ ರೇಸು ಬೇಕಾ ಬೇಡ ಅಂತ, ಯಾಕಂದರೆ ದೊಡ್ಡ ಎತ್ತು ಕಮ್ಮಿ ಆಗವೆ. ಅದು ನವಂಬರ್ಕ ರೇಸ್ ಮಾಡಬೇಕಾಗಿತ್ತು, ಅದಕ್ಕೆ ದೊಡ್ಡ ಎತ್ತು ಪ್ರೋತ್ಸಾಹ ಮಾಡಿದ್ರೇನೆ ನಮ್ಗೆ ಎತ್ತುಗಳು ಉಳಿಯೋದು ಅಲ್ವಾ. ಆಮೇಲೆ ಎಲ್ಲ ರೈತ ಬಾಂಧವರಲ್ಲಿ ನಾನು ಕೇಳ್ಕೊಳೋದು ಒಂದೇನೆ, ದಯವಿಟ್ಟು ಕಿಲಾರು ಬೇರೆ ಓರಿಗಳನ್ನ ಮಾಡೋ ಬದಲು ನಮ್ಮ hallikarನೇ ಉಳಿಸ್ಬೇಕು. ಈ ವರ್ಷನೂ ಅಷ್ಟೇ ನಾನು ಇರೋವರೆಗೂ ಮಾಡೋದು ಶುದ್ಧ hallikar ತಳಿ ರೇಸ್ ಹೇಳ್ತಾ ಇದ್ದೀನಿ ನೋಡ್ರಿ. ಹಾಕೊಂಬಂದು ಅಣ್ಣ ನಿನ್ ಮೇಲೆ ಅಭಿಮಾನಕ್ಕೆ ಹಾಕೊಂಬಂದೆ ಅಣ್ಣ, ಅಷ್ಟು ಲಕ್ಷ ಕೊಟ್ಟು ತಕೊಂಬಂದು ನಿನ್ಗೆ ಅಭಿಮಾನ ಅನ್ನೋದಿದ್ರೆ hallikar ಮೇಲೇನೆ ತೋರಿಸ್ಬೇಕು, hallikarೇ ಕಟ್ಟಬೇಕು, hallikarನೇ ಬೆಂಗಳೂರು ರೇಸಾಗಿ ಬಿಡೋದು. ಗೂಳಿಗಳು ಹೋದ್ಸಲಿ ಮಾಡಿದ್ಕ ಕೆಲವರೆಲ್ಲ ಆಕ್ಷೇಪಣೆ ಮಾಡವ್ರೆ. ಅದು ಅವತ್ತು ಇದು ತಂದುಬಿಟ್ಟಿದ್ರು, ಅವತ್ತು ಗೌರವ ಕೊಟ್ಟು ಮಾಡಿದ್ದೀನಿ. ಗೂಳಿ ರೇಸ್ ಇಲ್ಲ, ಕ್ಲಿಯರ್ ಆಗೈತೆ. ಇದ್ರನ್ನ ಹಾಕೊಂಬೋದು ನೀವು ಯಾರನ್ನ ಚಾನಲ್ಗಳವರು. ಗೂಳಿ ಇಲ್ಲ, hallikar ಕಸಿ, hallikar ಎಣ್ಣೆದನ, ಕರುಗಳು ಮಾಡಬೇಕಾ ಬೇಡ ಅದೊಂದು ಪ್ರಶ್ನೆ. ಮಂಡ್ಯನಲ್ಲಿ ನನಗೆ ಉತ್ತರ ಸಿಕ್ಕಿದ್ರೆ ಕರುಗಳ ರೇಸ್, ಕರುಗಳ ರೇಸ್ ಮಾಡ್ಬೇಕಂತ ನಾನೇ ಹೇಳಿದ್ದು. ಇವತ್ತು ಊರು ಊರ್ಕ ಎಲ್ಲ ಮಾಡ್ತಾವ್ರೆ, ಸಂತೋಷ. ಯಾವ ರೇಸ್ ಮಾಡ್ರು ನೂರ ಒಂದು ರೂಪಾಯಿ, ನೂರ ಒಂದು ರೂಪಾಯಿ ಏನಂತಂದರೆ ಅಲ್ಲಿ ಬರೋ ಬಸಪ್ಪನ್ಗ ಸಪ್ಳಮ್ಮನ್ಗೆ ಸೇರ್ಬೇಕು. ಅದನ್ನು ನಾನು ಮುಟ್ಟಲ್ಲ, ಎಲ್ಲಡಿಕೆನಾಗ ಇಕ್ಕೊಡ್ರಿ. ಯಾರೋ ಕೆಲವರೆಲ್ಲ ಹೇಳೋರಲ್ಲ, ಮೂಟಿಗಳಲ್ಲಿ ಕಳ್ಸಿರೋರು ಯಾರೋ, ನನ್ನ ಅಕೌಂಟ್ಗಳು ಕಳ್ಸಿರೋರು ಯಾರೋ ಅಲ್ಲಪ್ಪ. ಅದ್ರಕ್ಕ ಏನಣ್ಣ ಹೋದ ವರ್ಷನೇ ಅನೌನ್ಸ್ ಮಾಡಿದ್ದೀನಿ. ಅಂಥ ಕಾಲದಾಗೂ ಕಷ್ಟ ಕಾಲದಾಗ ಅದು ಏನೇನು ಬಾಧೆ ಬಿದ್ದೆ ಭಗವಂತನ ಒಬ್ಬನಿಗೆ ಗೊತ್ತು. ಮಾತಾಡಲಿ, ನಮ್ಮ ಕೆಲಸ ಮಾತಾಡ್ಬೇಕಷ್ಟೇ ಅಂತ ಸೊಳ್ಳೆಗೂ ಹೋಲಿಸ್ಬಾರ್ದು. ಯಾಕಂದರೆ ಸೊಳ್ಳೆಗೆ ಏಳು ದಿನ ಬದುಕು ಅಧಿಕಾರ ಭಗವಂತನ ಕೊಟ್ಟವನೆ, ಅವ್ರು ಅದಕ್ಕೂ ಅರ್ಹರಲ್ಲ. ಇಂಥ ಶುಭ ಸಂದರ್ಭದಲ್ಲಿ ಅದು ಎತ್ಕೊಂಡಿದ್ಕ ಆಲ್ರೆಡಿ ನೋಡಿದ್ರಲ್ಲ ಗಂಜಲ ಕುಡ್ದಿದ್ದು ವಿಡಿಯೋ ಮಾಡಿದ್ದೀರಲ್ಲ, ಅದೇ ಪ್ರಶ್ನೆ ಎಷ್ಟು ಸಲ ನಾನು ಅದು ವಿಡಿಯೋಗಳಲ್ಲಿ ಗಂಜಲ ಅಂತ ಬಳಸಿದಾಗ ಅದನ್ನ ಹಾಕ್ಬಿಡ್ರಿ, ಆ ಗಂಜಲ ಕುಡ್ದಿರೋದು ಎಲ್ಲ ಯಾರು ಕೆಲವ್ರು ತೋರಿಸಿರಲ್ಲ ನಾನು. ಅದಕ್ಕೆ ಶುದ್ಧ ಮಾಡ್ಕೊಳ್ಬೇಕಲ್ಲ ನಾವು, ಒಂದು ಮನೆ ಶುದ್ಧೀಕರಣ ಮಾಡ್ಬೇಕಾದ್ರೆ ಗಂಜಲ ತಾನೇ ಯೂಸ್ ಮಾಡೋದು. ಅದಕ್ಕೆ.